ಹಾಯ್ ನನ್ನ ಬಂಧು ಮಿತ್ರರೇ, ಪದ್ಮಿನಿ ಅಭಿರುಚಿಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲ? ನಾನು ಚೆನ್ನಾಗಿದ್ದೇನೆ, ನೀವೆಲ್ಲ ಚೆನ್ನಾಗಿರ್ತೀರಾ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಪ್ರೊಟೀನ್ ಭರಿತ ಮೊಳಕೆ ಸಾರು ಮಾಡ್ತಾಯಿದ್ದೀನಿ. ಅದಕ್ಕೆ ನಾನು ಕ ಉದ್ದಿನ ಕಾಳು, ಆಮೇಲೆ ಹೆಸರು ಕಾಳು, ಕಡಲೆಕಾಳು ಎಲ್ಲವೂ ಸೇರಿ ಒಂದು ಟೂ ಹಂಡ್ರೆಡ್ ಗ್ರಾಮ್ಸ್ ಅಷ್ಟು ತೊಗೊಂಡು ಮೊಳಕೆ ಬರ್ಸಿದ್ದೀನಿ. ಅಂದರೆ ನಿನ್ನೆ ನಾನು ಅದನ್ನು ನೆನೆಸಿಟ್ಟು ಬೆಳಗ್ಗೆ ಸಾಯಂಕಾಲಕ್ಕೆ ಅದನ್ನು ನೀರು ಬಸಿದು ಬಟ್ಲಲ್ಲಿ ಹಾಗೆ ಇಟ್ಟಿದ್ದೆ. ನೀರೆಲ್ಲ ಸೋಸಿಬಿಟ್ಟು ಮುಚ್ಚಿಟ್ಟಿದ್ದೆ. ಇವತ್ತು ಬೆಳಗ್ಗೆ ತನಕ ಅದು ಮೊಳಕೆ ಬಂದಿತ್ತು. ಅದನ್ನು ಇವತ್ತು ಸಾರು ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನೇನು ಅಂತ ಕೂಡ ಹೇಳ್ತೀನಿ. ನಾನು ಕಾಳಿನ ಜೊತೆಗೆ ಆಲೂಗಡ್ಡೆ ಒಂದು ತೊಗೊಂಡು ಹೆಚ್ಚಿಟ್ಟಿದ್ದೀನಿ, ಅದ್ರ ಜೊತೆಗೆ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಒಂದು ಈರುಳ್ಳಿ ಬೇಕಾಗುತ್ತೆ. ಆಮೇಲೆ ಅದಕ್ಕೆ ಚಕ್ಕೆ ಎರಡು ತುಂಡು, ಲವಂಗ ಐದು, ಬೆಳ್ಳುಳ್ಳಿ ಆರು ಎಸಳು ತೊಗೊಂಡಿದ್ದೀನಿ ದೊಡ್ಡ ದೊಡ್ಡದು. ಆಮೇಲೆ ಟೊಮೆಟೊ ಎರಡು ತೊಗೊಂಡಿದ್ದೀನಿ. ಆಮೇಲೆ ಧನಿಯಾ ಪುಡಿ ಒಂದೂವರೆ ಸ್ಪೂನು, ಚಿಲ್ಲಿ ಪೌಡ್ರು ಒಂದೂವರೆ ಸ್ಪೂನು, ಆಮೇಲೆ ಅರಿಶಿನ ಒಂದು ಸ್ಪೂನು, ಆಮೇಲೆ ಒಗ್ಗರಣೆಗೆ ಅಂತ ಸಾಸಿವೆ ಇದು ಎಣ್ಣೆ ಎರಡು ಸ್ಪೂನು, ಸಾಸಿವೆ ಜೀರಿಗೆ ಒಂದು ಸ್ಪೂನ್ ಎರಡು ಸೇರಿ, ಆಮೇಲೆ ಕರಿಬೇವು ಸೊಪ್ಪು ಒಂದು ಎಸಳು. ಇದನ್ನೆಲ್ಲ ಹಾಕಿ ಇದು ಮಾಡ್ತಾಯಿದ್ದೀನಿ. ಇವಾಗ ಅದಕ್ಕೆ ಒಗ್ಗರಣೆ ಆಯಿತು. ಅಂದರೆ ಎರಡು ಸ್ಪೂನ್ ಎಣ್ಣೆಗೆ ಸಾಸಿವೆ ಜೀರಿಗೆ ಹಾಕಿ, ಆಮೇಲೆ ಈರುಳ್ಳಿ ಹಾಕಿ ಅದನ್ನು ಬಾಡಿಸ್ಬಿಟ್ಟು, ಆಮೇಲೆ ಕರಿಬೇವು ಹಾಕಿ ಕರಿಬೇವು ಸೊಪ್ಪು ಬಾಡಿಸ್ಬಿಟ್ಟು ಕುಕ್ಕರಲ್ಲಿ ಹಾಕಿದೆ. ಈಗ ಕುಕ್ಕರಲ್ಲಿ ಹಾಕಿ ಆಮೇಲೆ ಕಾಳನ್ನೆಲ್ಲ ಹಾಕಿದೆ ಕುಕ್ಕರ್ಗೆ. ಕಾಳನ್ನೆಲ್ಲ ಹಾಕ್ಬಿಟ್ಟು ಆಮೇಲೆ ಇವಾಗ ಮಿಕ್ಸಿಗೆ ಏನೇನು ಹಾಕಬೇಕು ಅಂತ ಏನೇನು ಹೇಳಿದ್ನಲ್ಲ ಅವೆಲ್ಲ ಹಾಕ್ತಾಯಿದ್ದೀನಿ. ಅವೆಲ್ಲ ಹಾಕ್ಬಿಟ್ಟು ಗ್ರೈಂಡ್ ಮಾಡಿ ಇದನ್ನು ಇವಾಗ ಗ್ರೈಂಡ್ ಆದಮೇಲೆ ಸಾರಿನ ಕುಕ್ಕರ್ಗೆ ಹಾಕಿ ಎಲ್ಲವನ್ನು ಮಿಕ್ಸ್ ಮಾಡಬೇಕು. ಅದೆಲ್ಲ ಮಿಕ್ಸ್ ಮಾಡಿ ಆಮೇಲೆ ಆಲೂಗಡ್ಡೆ ಹೆಚ್ಚಿದ್ದಿತ್ತಲ್ಲ ಅದನ್ನು ಹಾಕಿ, ಆಮೇಲೆ ಟೊಮೊಟೊ ಸ್ವಲ್ಪ ಎತ್ತಿಟ್ಟಿದ್ದೆ ಅದನ್ನು ಹಾಕಿ, ಎಲ್ಲನೂ ಹಾಕಿ ಉಪ್ಪು ಹಾಕಿ ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟು ಹದಕ್ಕೆ ಹಾಕ್ಬಿಟ್ಟು, ಆಮೇಲೆ ಅದನ್ನು ಕುಕ್ಕರಲ್ಲಿ ಲಿಡ್ ಹಾಕ್ಬಿಟ್ಟು ಅದನ್ನು ಒಂದು ವಿಶಿಲ್ ಮಾಡಬೇಕು. ಒಂದೇ ಒಂದು, ಯಾಕಂದರೆ ನುರಿ ಬರ್ತದೆ. ಎರಡು ವಿಶಿಲಾದರೆ ನುಣ್ಣಗಾಗುತ್ತೆ, ಅದಕ್ಕೋಸ್ಕರ ಒಂದೇ ಒಂದು ವಿಶಿಲ್ ಹಾಕಬೇಕು. ಹಾಗೆ ಇವಾಗ ಆಯಿತು, ಅದು ಎಲ್ಲ ಮಸಾಲೆ ಎಲ್ಲ ಆಯಿತು. ಅದನ್ನು ಕುಕ್ಕರ್ಗೆ ಹಾಕಿ ಇವಾಗ ನೀರು ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕಿ ಅದು ಲಿಡ್ ಹಾಕಿ ಒಂದು ವಿಶಿಲ್ ಆಗೋ ತನಕ ಕಾದು ಅದಾದಮೇಲೆ ವಿಶಿಲ್ ಆದಮೇಲೆ ರೆಡಿ ಆಯಿತು ಅಂತ ಎಲ್ಲ ಮಿಕ್ಸ್ ಒಂದು ಸಲ ಮಾಡಿಬಿಟ್ಟು ಆಮೇಲೆ ಅದು ಊಟ ಮಾಡೋಕ್ಕೆ ಎಲ್ಲ ರೆಡಿಯಾಗಿದೆ ಅಂತ. ನಮ್ಮ ಮನೇಲಿ ರೇಣುಕಾ ಚಪಾತಿ ಮಾಡಿಟ್ಟಿದ್ಲು, ಮತ್ತು ರೈಸ್ ಆಗಿತ್ತು. ಹಾಗಾಗಿ ಚಪಾತಿ ರೈಸ್ ಎರಡೂ ಇದೆ ಇವತ್ತು. ಈ ಕಾಳಿಗೆ ಎರಡು ಎರಡೂ ಮಸ್ತಾಗಿರುತ್ತೆ. ಮತ್ತು ಮುದ್ದೆ ಮಾಡೋರು ಕೂಡ ಮುದ್ದೆ ಕೂಡ ಈ ಕಾಳಿನ ಸಾರಿಗೆ ತುಂಬ ಒಳ್ಳೆಯದಾಗತ್ತೆ, ಟೇಸ್ಟ್ ಬರುತ್ತೆ. ನೀವು ಮಾಡಿರ್ತೀರ ಬಹುಶಃ ಆ ಸಾರು ಬೇರೆ ಬೇರೆ ಥರ, ಅಂದರೆ ಎಷ್ಟೊಂದು ಥರ ಮಾಡ್ತಾರೆ ಕಾಳು ಸಾರುಗಳನ್ನು. ಇದು ಹಸಿ ಮಸಾಲೆ ಹಾಕ್ಬಿಟ್ಟು ಮಾಡಿರೋದು, ಹಂಗಾಗಿ ಸ್ವಲ್ಪ ಬೇರೆ ಬರುತ್ತೆ, ಅಂದರೆ ಚೆನ್ನಾಗಿರುತ್ತೆ ಇದೂ. ಆಮೇಲೆ ಮಸಾಲೆನೆಲ್ಲ ಹುರಿದ್ಬಿಟ್ಟು ಮಾಡ್ತಾರೆ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಹುರಿದ್ಬಿಟ್ಟು ಮಾಡ್ತಾರೆ, ಅದೂ ಒಂಥರ ಚೆನ್ನಾಗಿರುತ್ತೆ. ಇದು ತುಂಬಾ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ, ಮನೆ ಮಂದಿಗೆಲ್ಲ ಇಷ್ಟ ಆಗುತ್ತೆ. ಆ್ಯಕ್ಚುಲಿ ಇದು ಪ್ರೋಟೀನು ಎಲ್ಲರಿಗೂ ಹೆಲ್ತಿಗೆ ತುಂಬ ಒಳ್ಳೆಯದು. ನಮ್ಮ ತಾಯಿ ಮನೆ ಕಡೆ ಇದು ತುಂಬ ಮಾಡ್ತಾಯಿದ್ರು. ಕಾಳಿನ ಸಾರು ಅಂದರೆ ಅಮ್ಮ ವಾರಕ್ಕೊಂದು ದಿವಸ ಆದರೂ ಮಾಡೋರು. ಎಲ್ಲ ಮಿಕ್ಸಡ್ ಕಾಳು ಬೇರೆ ಬೇರೆ ಸಪ್ರೇಟಾಗಿ ಹಾಕ್ಬಿಟ್ಟು ಕೂಡ ಮಾಡೋರು, ಚೆನ್ನಾಗಿರ್ತಿತ್ತು ತುಂಬಾ. ಇವಾಗ ನೋಡಿ ಆಗಿದೆ, ಚಪಾತಿಗೂ ಸೂಟ್ ಆಗುತ್ತೆ, ಚಪಾತಿಗೂ ಹಾಕ್ತಾಯಿದ್ದೀನಿ, ಮತ್ತು ಅನ್ನಕ್ಕೂ ಹಾಕ್ತೀನಿ. ನಮ್ಮ ಮನೆಯವ್ರಿಗೆ ನನಗೆ ಮಾಡಿಕೊಂಡು ಇವಾಗ ಊಟ ಮಾಡ್ತೀವಿ. ತುಂಬ ಚೆನ್ನಾಗಿತ್ತು. ಎಡಿಟಿಂಗ್ ಮಾಡೋ ತನಕ ಊಟ ಆಗಿತ್ತು, ತುಂಬ ಟೇಸ್ಟ್ ಬಂದಿತ್ತು. ನೀವು ಮಾಡಿ ಮನೆ ಮಂದಿಗೆಲ್ಲ ಕೊಟ್ಟು ಆರೋಗ್ಯವಾಗಿರಿ. ಮತ್ತು ನನ್ನ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ಶೇರ್ ಮಾಡಿ. Thank you.